ಬಾಳ ಚಂದನ ಜೀವನ ಮಾಡತನ ಅಳಗಾಲ ಹಿಡಿಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತನ ಅಳಗಾಲ ಹಿಡಿಬ್ಯಾಡ್ರಿ.
ಲವ್ ಆತೋ ಲಪಡಾತೋ ಮಣ್ಣಿ ಇಕ್ಕಿ ಮದುವೆ ಆತೋ, ಮದುವೆಗೆ ಬಾ ಅಂದ ಕರೆದ.
ನಾ ಅಲ್ಲಿ ನೀ ಇಲ್ಲಿ ಮರಗೋದ ಸಮಯದಲ್ಲಿ ನಾವಾಡಿದ ಜಾಗ ತಾಯಿ ಕಾಲಿ. ಲವ್ ಆತ ಲಪಡಾತ ಮನ್ನಿ ಯಾವನೋ ಮದುವೆ ಆತ, ಕೈ ಮುಗಿತನ ಮದುವೆ ಬಾರ ಅಂತಿತ್ತು.
ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಬಾಯಾಗ ಇಡತನ ಉಂಡಿ. ಓ ಹುಡುಗಿ,
ಹೌದು, ಹೇಳು ಹುಡುಗ.
ಎಷ್ಟಾರ ಐತಿ ನಿನ್ನ ತಿಂಡಿ?
ತಂಡಿ ಬಿಚ್ಚ ನಿನ್ನ ಗುಂಡಿ ಮಯಗ ಇಡುತ್ತೇನೆ ಉಂಡೆ. ಎಷ್ಟರ ಹುಡುಗಿ ನಿನ್ನ ತಿಂಡಿ ತೂತಿ ತಂಡಿ ಬಿಚ್ಚ ನಿನ್ನ ಗುಂಡಿ ಮಯಗ ಇಡುತ್ತೇನೆ ಉಂಡೆ. ಎಷ್ಟರ ಹುಡುಗಿ ನಿನ್ನ ತಿಂಡಿ, ಎಷ್ಟರ ಹುಡುಗಿ ನಿನ್ನ ತಿಂಡಿ.
ಹುಡುಗಿಯರಂದ್ರಿ ಹುಡುಗಿಯರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ. ಬೆಣ್ಣೆ ಮಾತಿಗೆ ಬೆರಗಾಗೋದ್ರೆ ಬೆಪ್ಪರಾಗ್ತೀಯಪ್ಪ. ಹುಡುಗಿಯರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ. ಬೆಣ್ಣೆ ಮಾತಿಗೆ ಬೆರಗಾಗೋದ್ರೆ ಬೆಪ್ಪರಾಗ್ತೀಯಪ್ಪ.
ಹೆಂಡ ಹೋಯಂಡ ಬಂಡೆ ತಲದಂಡ, ಹೆಂಡ ಹೋಯಂಡ ಬಂಡೆ ತಲದಂಡ, ಹುಡುಗ್ಯಾರ
ಹೌದಾ?
ಮರಳಾಗ ಹೋದ್ರೆ ಆಗ್ತೀರಪ್ಪೋ.
ತೋರ್ಸುದ ತೋರಿಸ್ತಿ ಚಂದಂಗ ತೋರ್ಸ ಮುತ್ತಿನ ಶರ.
ಸರಗ ಸರಸ ಎಲ್ಲಿ ಐತಿ ಲೈಸನ್ಸ? ತೋರಿಸ್ತಿ ಚನ್ನಂಗ ತೋರ್ಸ ಮುತ್ತಿನ ಸರಗ ಸರಸ.
ಹೌದಾ?
ಎಲ್ಲಿ ಐತಿ ಲೈಸನ್ಸ? ಎಲ್ಲಿ ಐತಿ ಲೈಸನ್ಸ?
ಏನ್ ಅಂದೈತ್ ನಂದೈತಿ.
ಅಪ್ಪ ಅಪ್ಪ.
ಬಪ್ಪರೆ ಬಸಲಿಂಗಿ ಹರ್ಕೋಬ್ಯಾಡ್ಲಿ ನೀನ್ ಕರ್ಲಿಂಗಿ.
ಬಾರಪ್ಪ ಅಡ್ಬೇಕ ಬಾರಪ್ಪ ಮೊಬೈಲ್ ಬಂಗ್ಯಾ ಯಾರಿಗ ನೀ ಮಾತಾಡ್ತು ಮಗನ?
ಇದು ಯಾರಿಗೂ ಅಲ್ಪ, ಬಪ್ಪರೆ ಬಸಲಿಂಗಿ ಅನ್ನೋದು ನಾಟಕದ ಡೈಲಾಗ್ ಅದ.
ಅಲ್ಲಿ ಅಲ್ಲಿ ಹುಡ್ಕೊಂಡು ಇಲ್ಲಿ ಹುಡ್ಕೊಂಡು ಇಲ್ಯಾಕ ಬಂತು ಅಂತೀನಿ.
ಶಾರು, ಈ ಮಗ ಮಾಡ್ಯಾ ನಿನಗ್ ತಲಿ ಮೂರಾ ಬಟ್ಟಿ, ಈಗ ತಿನ್ಸ್ಯಾನ್ ನಿನಗೆ ಹೇಳ್ಕಡಬ.
ಲೇ
ಅದನ್ನ ನೋಡೋತ್ಲೆ ಆಯ್ತು ನನ್ ಬಾಳ ದುಗುಡ.
ಹೌದಾ?
ಲೇ ಬಾಡ, ನಿನ್ನ ಗಿರಾಕಿ ಯಾವ ಇಲ್ಲ. ಇದ್ದ ಮೊಬೈಲ್ ತೊಗೊಳಕ ನೆಲ್ಲಿಲ್ಲ ಮಂದಿ ಮುಡ್ಕೊಂಡ್ ಹೊರ್ಟೋತಾರಲೇ. ನಿನ್ನ ಗಿರಾಕಿ ಯಾವ ಇಲ್ಲ, ನೀ ಜಗ ಖಾಲಿ ಮಾಡ ಮೊದಲು ಇಲ್ಲಿದ್ದ.
ಯಾಕೋ ಯಾಕ ನಾ ಇಲ್ಲೇ ನಿಂದ್ರಾವ ಅಂದ್ರ ನಿಂದ್ರಾವ, ಯಾಕ ಕಣ್ಣಿಗೆ ಹೆಂಗ್ ಕಾಣತ್ ನಿನಗ?
ಶಾರು ಬರ್ತಾ ಬರ್ತಾ ಈ ದಾರಿ ಮ್ಯಾಗ ತಲಿ ಕೆಟ್ಟ ಮಂದಿ ಬಾಳ ನಿಂದ್ರಾಕತ್ತೈತಿ.
ಏನು?
ನಾ ಇಬ್ರು ಮನಿ ಕಡೆ ಹೋಗು ನಡಿ, ಮಗನ ಮೋತಿ ತಪಸ್ಕೊಂಡ.
ಲೇ ಲೇ ಕರ್ಜಿಟ್ಟಿ ಕಡಿಬಿನ ತಟ್ಟಿ, ನೀ ಮಾಡಿದಿ ಇವಳು ತಲಿ ಮುರಾ ಬಟ್ಟಿ. ಈ ಮೊದಲು ಇವಳು ಇದ್ದಳು ಆರಾಡು ಬಣ್ಣದ ಚಿಟ್ಟಿ, ಅವತ್ತ ನೀ ಹಾಕಿದ್ಲಿ ಇವಳು ಮನಸ್ ಕಟ್ಟಿ ಹಠ ಈಕಿ ಇದನ್ ಕರೆ ಹೇಳಿ ಇವಳು ತಲಿ ಮುಟ್ಟಿ.
ಏ ಮುಟ್ಟಿಸ್ಬೇಡ ನನ್ನ ತಲೆ ಮುಟ್ಟಿ.
ಶಾರು, ಈ ಮಗ ಹಾಕ್ಯಾನ್ ನಿನ್ನ ಬಲಿ, ಆಗಲ್ಗೆ ಮರ್ತ್ ಬಿಟ್ಟೆ ನಾ ತಿನ್ಸಿದ ಹನುಮಂತನ ಅಂಗಡಿಯ ನರಕ ಚಮನ್ ಇಲ್ಲಿ.
ಆಹಾ
ಈ ದಾಳಂಬ್ರಿ ಕಟಿಂಗ್ ಮಾಡವನ್ ಸಂಗ್ ಬಿಟ್ಟು ನನ್ ಕೈ ಹಿಡ್ದ್ ನಲಿ, ನಿನ್ನ ಹೊಸ ಮನಿ ಹಾಕ್ತಾನ ಬಂಗಾರದ ಒಲಿ.
ಆಹಾ
ಆ ಒಲಿ ಮುಂದ್ ಕೂತ್ ಇಬ್ರು ಕ್ಯಾದರಿ ಕ್ಯಾದರಿ ತೆಗಿನು ಬಂಗಾರದ ಶೆಲಿ.
ವಾರೇ ವಾ. ಆಹಾ ಆಹಾ. ಅಂದ್ರ ಮನ್ಯಾಗ ನಿನ್ನ ಬಂಗಾರ ಚಲಿ ಬೀತತ್ಯಾ?
ನಾವ್ ಕೈ ಹಿಡಿದು ಬದುಕಿದಾಗ ನಮ್ ಬಾಳ ಬಂಗಾರ ಹೆಂಗಾಗತ್ ನೋಡ, ಅಲ್ಲಿ ಬಂಗಾರ ಶೆಲಿ ಇದ್ದ ಇರತ್ಲೇ ಹುಡ್ಗಿ.
ಶಾರು, ಈ ಟೈರ್ ವರ್ಷ ಮಾತ್ ನಂಬೇಡ, ಇವು ಬಾಳ ಕಂತ್ರಿ ನನ್ನ ಮಗನ ಕಂತ್ರಿ ಹಿಂಗ ಮಾಡಿ
ಏನು? ಹಾ
ನಾ ಮುಂದ ಮಂತ್ರಿ ಹಾಕಿ ನೋಡಿದಿ ಮಗಗಿನ ಗೊತ್ತ ಇಲ್ಲ.
ಏ ಸಾಕ್ ಮುಗಿಸ್ರಪ್ಪ ನಿಂತೀನಿ, ಹೊಲಕ್ಕ ಚರ್ಗ ಚಲಕ್ ಹೋಗ್ಬೇಕು. ಸರಿ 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 ಸರಿ.
ಒತ್ತರ
ಶಾರು, ನಾವು ನಿನ್ ಜೊತೆ ಬರ್ತೀವಿ ಅಲ್ಲಿ ತನಕ ಕೈ ಹಿಡ್ಕೊಂಡ್ ಕುಣಿಲ ಒಂದಿಟ್ಟ
ಮತ್ತೆ ತಡ ಮಾಡ್ತೀವಿ, ಹೊಡಿ ಜಾಡಸ್.
ಯಾರ ಸಂಗಡ.
ಮತ್ತ.
ಶಿರೋಳ ಲಕ್ಷ್ಮಿ ಕುಣಿಯಕ ನಿಂತರ ಜಿಗದ ಜಿಗಿತಳ ಮೂರ ಮಳ.
ಹೌದಾ?
ಮೇಕಪ್ ಸಂಟ ಬಡ್ಕೊಂಡು ಬಂದರ ಏನು ಚಂದನಾರ ತಳ ಪರಿಮಳ. ಇದ್ದಾಗ ಸಣ್ಣಾಕಿ ಲಾಲಿ ಪಪ್ಪ ತಿನ್ನಾಕಿ, ಆದ ಮ್ಯಾಲ ದೊಡ್ಡಾಕಿ ರೀಲ್ಸಿನ್ಯಾಗ ಮೆರಿಯಾಕಿ. ಚಾರ್ಸೋ ಚಾರ್ಸೋ.
ಶಿರೋಳ ಲಕ್ಷ್ಮಿ ಗುಡಿಯಾಗ ನಿಂತರ ಜಿಗಿದ ಜಿಗಿತಳ ಮೂರ ಮಳ. ಮೇಕಪ್ ಸೆಂಟ ಮಾಡಿಕೊಂಡು ಬಂದರ ಏನ ಚಂದ ನಾರತಳ ಪರಿಮಳ. ಇದ್ದಾಗ ಸಣ್ಣಾಗಿ ಲಾಲಿಪಪ್ಪ ತಿನ್ನಾಗಿ ಆದ ಮ್ಯಾಲ ದೊಡ್ಡಾಗಿ ರೀಲ್ಸಿನ್ಯಾಗ ಮರಿಯಾಗಿ. ಶಿರೋಳ ಲಕ್ಷ್ಮಿ ಶಿರೋಳ ಲಕ್ಷ್ಮಿ ಗುಡಿಯಾಗ ನಿಂತರ ಜಿಗಿದ ಜಿಗಿತಳ ಮೂರ ಮಳ. ಜಿಗದ ಜಿಗಿತಳ ಮೂರ ಮಳ. ನೋಡಾಕ ಬಂಗಾರ ಗುಣದಾಗಿ ಒಳ್ಳೆಯ ಗುಣದಾಗಿ ನೀ ಗೆಳತಿ, ಹೋಗತ್ತ ಹಚ್ಚಿ ಹಣ್ಣ ತಿಕ್ಕಿ ನಕ್ಕಾಗ ಬಲ ಬಲ ಹೊಳಿಯಾಗಿ. ನೋಡಾಕ ಬಂಗಾರ ಬಣದಾಗಿ ಒಳ್ಳೆಯ ಗುಣದಾಗಿ ನೀ ಗೆಳತಿ, ಹೋಗಪ್ಪ ಹಚ್ಚಿ ಹಣ್ಣ ತಿಕ್ಕಿ ನಕ್ಕಾಗ ಬಲ ಬಲ ಹೊಳಿಯಾಗಿ. ಶಿರೋಳ ಲಕ್ಷ್ಮಿ ಶಿರೋಳ ಲಕ್ಷ್ಮಿ ಗುಣಿಯಕ ನಿಂತರ ಜಿಗಿರ ಜಿಗಿತಳ ಮೂರ ಮಳ. ಕುಮಾರ ಬಂತನ ಕಾಕ ನೀನು ಚಂದ ಕಾರತಳ ಪರಿಮಳ.
ಅಲ್ರಿ, ಇಂಥ ತಂಡ್ಯಾಗ ನಮ್ಮ ಅಜ್ಜಿ ಚರಗ ಚಲ್ಲ ಕಳ್ಸಾಕತ್ತಾಳ. ಏನ್ ಹನಿ ಬರ್ರಿ ಅಪ್ಪ ನಮ್ಮದು.
ನಮ್ಮನ್ನು ನೋಡ್ ನೀ ದಿನ ಹಿಂಗ ಕೊರಗ ಮಾವ.
ಯಾಕಲೇ ಕತ್ತೆ ಕಿರ್ಬ ಚೆಲ್ತೀನಿ ಅಂತದೈತಿ ಇಲ್ಲಿ. ಇದ್ರಲ್ಲೇ ಚರಗ ಚೆಲ್ಲಿನಿ ಅಂದ್ರೆ ನಿಮ್ ಮನಿ ದಾರಿನೇ ಹಿಡಿಬೇಕು ಮಗನ.
ಯಪ್ಪ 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 ಯಪ್ಪ, ನಾ ನಾ ನಾನ್ಪ ನಿನ್ ಮಗಳು.
ಯವ್ವ ಮಗಳು, ಹಿಂಗ್ಯಾಕಾಗೈತಿ ಯವ್ವ ನಿಂದು ಪೂರ್ವ ಪಶ್ಚಿಮ ಗೋಣ?
ಏನ್ ಪಪ್ಪ? ಯಪ್ಪ ಬಿಡಿಸ್ಕೊಡ್ತೀನ ಅಂದ್ರಪ್ಪ ಸಿಟಿ ಜೇನು.
ಯವ್ವ, ಇವ್ರು ಬಾಳ ಬದ್ಮಾಶ್ ನನ್ ಮಕ್ಳದಾರ.
ಯಪ್ಪ.
ಸಂಶಿ ಊರಾಗ ಮಿಕ್ ನಿತ್ ಮಕ್ಳದಾರ ಇವ್ರು. ಇವ್ರ ಜೇನ್ ಬಿಡಿಸ್ಕೊಡ್ತೀನಿ ಬಾ ಅಂದ್ರ ಹೋಗುವಂತ ಎಂತ ಶಾನೆ ಮಗಳವ ನೀನು. ಇವ್ರು ಬಾಳ ನಾಲ್ಕ್ ನನ್ ಮಕ್ಳದಾರ, ಬ್ಯಾಡ ಇವ್ರ ತಳಕ ಸುಮ್ಮ ಯಾಕೆ ಇವ್ರ ಜೋಡಿ?
ಹ್ಮ್ ಹ್ಮ್
ಮಾವ, ನೀ ಅಕ್ಕನ ಮುಂದೆ ಹಾಕಿದಂಗ ನನ್ನ ಮುಂದೆ ಐದು ಬೆಳೆ ಹಾಕ್ಬೇಡ, ತಪ್ಪ ತಪ್ಪ ಗೇನ.
ಯಾಕಲೇ ಮಕ್ಕಳ ಚಲ್ ನಿಮಗ ಸೊಕ್ಕ ಬಂದಂಗ ಕಾಣ್ತತಿ. ಜಾಡಿಸಿ ವಾದ್ನ ಅಂದ್ರ ತುಣುಕ್ ಹಾಕಿನ ಮಕ್ಕಳ. ನಾ ಯಾರು ಎಂತವನತ್ತ ಈ ಸಂಸಿ ಊರ್ ಜನ ಕೇಳ್ಬಾಟ. ನೀನು ಜಕೂರ್ ನಾಗಣ್ಣ.
ಏ ಬಾಡಿಗೆ ಹನುಮಂತ, ನೀ ಬಂದ್ ಮಾಡಬೇಡ ತುಣುಕ. ಇವನ ಕಡೆ ಸರಿಸಿ ನಾನ ನಿನ್ನ ಹಳೆಯ ಅಂತ ಹುಡುಗಿ ಲಗ್ನ ಮಾಡ ದೌಡ ಬೆಳಕಾಗ್ಬಾರ್ದ.
ಯಾಕ್ಲೇ ಕೊಳಕ ಅತ್ತಾಗಿಂತ್ರ ಏನ ಅನ್ಕೋತ ಬಂದಿಲ್ಲ ಹಂಗ ಇವ್ರ ಒಳ್ಯಾಕ ನೋಡ. ಮತ್ತ ನಾ ಕೈ ಹಚ್ಚಬಾರ್ದ ಹಚ್ಚಿನಿ ಅಂದ್ರ ನೀವ್ ಅಕ್ಕಿ ಮಗನ ಭೂಮಿ ಒಳ್ಯಾಕ.
ಯವ್ವ ತಂಗಿ ಯಾರು ಇವ್ರು ನಾಯಿಗತೆ ಕಚ್ಚಾಡ್ರ ಕಚ್ಚಾಡ್ಲಿ, ಇಲ್ಲೇ ಎಲ್ಲಾರ ಹೋಗಿ ತೆಗ್ನ್ಯಾಗರ ಬೀಳಿ. ಇವ್ರು ತಳಕ್ ಬೇಡವ, ನಮಗ್ ಇಲ್ಲೇ ನಿತ್ರ ಬಿಸಿ ನೀರಿನ ಜಳಕ ಮಾಡಿಸ್ತಾರ. ಸಟ್ನ ನೀ ಲಂಗ ಗಟ್ಟಿ ಹಂಗ ಹಿಡ್ಕೋ, ಜಾಪ ಹಾಕಿ ಹೊಲಕ್ಕ ಬಿಳ್ಜೋಳಕ್ಕ ಚರಗ ಚಲಿ ಬರ್ನ ಯವ್ವನವ.
ತಡ್ರಿ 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 ಮಾವಾರ ಅಜ್ಜಾರ.
ಆಯ್ತಪ್ಪ.
ಲೇ ಯಾಕಲೇ ಮಗನ ಅಜ್ಜಾರ ಅಂದ್ರ ಹಾಕ್ತೀನಿ ಮಗನ ನಿನ ಕಜ್ಜ. ಯಾಕ್ಲೇ ಹುರ್ಕಾಡ್ಲಿ ಮಾರಿ ಅವನ, ನಾ ನಿನ್ನ ಕಣ್ಣಿಗೇನ ಮುದುಕನಂಗ ಕಾಣಿಸ್ನಾಳೆ. ಇಲ್ಲೇ ಬಾಗಲಕೋಟೆ ಅವರು, ಈ ಕಡೆ ಹೈದರಾಬಾದ್ನವರು ಮುನ್ನೂರ್ ಎಕರೆ ತೋಟ ಹಚ್ಚ ನಾಳೆ ಕನ್ಯಾ ಕೊಡಾಕ್ ಬರಾಕತ್ತಾರ. ಅಂತದ್ರೊಳಗ ನೀ ನನಗ್ ಮುತ್ಯ ಆತಲಿ ಒಂದಿಟ್ಟ ನಮ್ಮ ಮನಿ ವ್ಯವಸ್ಥೆಕ್ ಬರ್ರಿ ಮಕ್ಕಳ. ನನ್ನ ಹವಾ ಹೆಂಗೈತಿ ಗೊತ್ತಕತಿ. ತಂಗಿ ಸ್ಯಾರು ಹೋಗುಣ ಬಾಯವ ನಾವು.
ಮಾವ ನಿನ್ನ ಮಗಳಂತೆಲ್ಲಿ ಏನೈತಿ ಏನೈತಿ ಅಂತ
ಅಂತದೇನೈತಿ ಮಾವ ನಿನ್ನ ಮಗಳ ತನೇನೈತಿ ಏನೈತಿ ಅಂತದೇನೈತಿ ನನ್ನ ಮಗಳ
ಪದಕೈತಿ ಮಕ್ಕಳ ಪದಕೈತಿ ಬಂಗಾರ ಪದಕೈತಿ.
ಆ ಪದಕ ನಮಗ ಈಗ ಬೇಕಾಗೈತಿ ಬೇಕಾಗೈತಿ ಮಾವ ಬೇಕಾಗೈತಿ.
ಬೇಕಾಗೈತಿ ಅಂದ್ರ ನಾನು ಕೊಡುದಿಲ್ಲ, ಕೊಡುದಿಲ್ಲ, ನಾನು ಕೊಡುದಿಲ್ಲ,
ಕೊಡುದಿಲ್ಲ ಅಂದ್ರೆ ನಾವು ಬಿಡುದಿಲ್ಲ, ಬಿಡುದಿಲ್ಲ ನಾವು ಬಿಡುದಿಲ್ಲ.
ಬಿಡುದಿಲ್ಲ ಅಂದ್ರ ನಾನು ತೋರ್ಸೋದಿಲ್ಲ, ತೋರ್ಸೋದಿಲ್ಲ, ನಾನು ತೋರ್ಸೋದಿಲ್ಲ,
ತೋರ್ಸುದಿಲ್ಲ ಅಂದ್ರೆ ನಾವು ಕೆಳಗಿಲ್ಲ, ಕೆಳಗಿಲ್ಲ ನಾವು ಕೆಳಗಿಲ್ಲ, ನಾವು ಬಿಡುದಿಲ್ಲ, ಏ ಬಿಡಂಗಿಲ್ಲ, ಏ ಬಿಡಂಗಿಲ್ಲ.
ನಾ ಕೊಡೋದಿಲ್ಲ, ನಾ ತೋರ್ಸೋದಿಲ್ಲ, ನಾ ಕೊಡ.
ಚಟ್ಟಿನ ಕಣ್ಣ
ಶಾರು ಶಾರು ಹೋಗಬೇಡ ಒಬ್ಬನ ಬಿಟ್ಟು.
ಮೊದ್ಲ ಮ್ಯಾಲ ತಗದೇನ ಇಬ್ರು ಕೂಡ ಕೈಗೆ ಮುರಿದಿರಿ ನಂದು ಹೇಳ್ತೀನಿ ಈಗ.
ಶಾರು, ನಿಮ್ಮ ಅಪ್ಪನ ಮಾತು ಕೇಳಿ ಹೋಗ್ಬೇಡ, ನಾನು ಹತ್ತಿ ಬರ್ತೇನೆ ಸಾವುಕಾರ ಕಾರ್ನ.
ನಮ್ಮ ಅಪ್ಪನ ಒಂದ್ ಮಾತು ಕೇಳ್ದೈತಿ, ಯಪ್ಪ ಬರೋ ಮುಂದೆ ಎಲ್ಲಾರ ಸಣ್ಣವನ್ ಚಿಗನ್ ಜೋಡಿ ಜಗಳಾಡ್ ಬಂದೇನ ನಿನ್ನವನು ಒಂದ್ ಇಟ್ರ ನಗು ಮುತ್ಗಿತ್ ಉದ್ರಂಗಿಲ್ಲ
ಪಕ್ಕ ಜಗಳ. ಯಾರು
ಅವ್ನ್ ದೋತರ ಕಾಚಿ ಸಡ್ಲಾಗೈತಿ
ನಿನ್ನವನು.
ಮೊದ್ಲ ಹಳ್ಯಾಗ ಬಾ
ನೋಡ ಒಂದ್.
ನಿಮ್ಮ ಉದಿಗಳು ತಗೊಂಡ್ಬಾರ್ದು ನಾನು ನೋಡಿ ಆಗಲೇ.
ಬದ್ಮಾಸ್ ಮಕ್ಕಳ ಇವ್ರ ಜೋಡಿ ಏನ್ ಹೋಗುದು?
ನಾನು ನೋಡಾಕತ್ತೀನಿ ನೋಡಾಕತ್ತೀನಿ ಒಂದ್ ಇಟ್ರ
ಶಾರು ನಿಮ್ಮ ಅಪ್ಪನ ದೋತರ ಕಾಚಿ ಸಡ್ಲಾಗೈತಿ, ಅದು ತುರುಕ್ ಅದನ್ನ ಹಿಂದ್ ಬಂದ
ನಿಮ್ಮ ಪ್ಯಾಂಟ ಹರಿದು ಕಳಿಸ್ತೀವಿ ಮಕ್ಕಳ್ರೆ ಇಬ್ರು ಕೂಡಿದ್ರ.
ಸಮಾಧಾನ. ನಾ ನಾ ಉತ್ತರ ಕೊಡ್ತೀನಿ ಸಮಾಧಾನ. ಏನಾರ ಬರ್ಕೊ ಯಪ್ಪ.
ಇವಳನ್ನ ಇವತ್ತು
ಏನಂದಿ? ಪ್ಯಾಂಟ್ ಹಾ ಜೋತ್ ಬಿದ್ದೈತಿ.
ಹಿಂದ್ ಇದ್ದದಕ್ಕ ಏನತ್ತಾರ ಕಾಚಿ ತರಲ್ಲ, ಅದು ಜೋತ್ ಬಿದ್ದೈತಿ ನೋಡ್ ತುರುಕ್ ಅದನ್ನ. ನಾವ್ರ ತುರ್ಕು ಮತ್ತ
ನೀ ಯಾದಕ್ಕ ನೀ ಯಾದಕ್ ನಿಂತಿ? ಬಾ ತುರ್ಕ್ ಬಾ.
ಏ ನಾವ್ ತುರ್ಕಾಕ್ ನಿಮ್ಮ ಅಪ್ಪಕ್ ತುರ್ಕಂಗಿಲ್ಲ ನಾವ್.
ಎಟ್ ಹೊಲಸದಿ.
ಮತ್ತ ಮತ್ತ ಆ
ಇರ್ಲಿ ಶಾರು, ಇರ್ಲಿ, ಹೋಗಾಗ ಇನ್ನ ತೆಳಗ
ನೀ ಅವನ ಮಗಳ ಇದಿಲ್ಲ, ಸಣ್ಣಕ್ಕೆ ನೀ ನೀನ್ ನೀ ಸಣ್ಣಕ್ಕಿ ನೀನ ತುರುಕ.
ಏನ? ನೀ ಏನ್ ಮಾತಾಡ್ತೀವಿ? ಅವ್ರವರ ಐತಿ ನಿನಗ ಕಬ್ಬರಿಗಡಿ ತಂದ ಅಲ್ಕಟ್ ರಂಡಿ.
ಮಳ ಐತಿ, ಇರ್ಲಿ ಇಲ್ಲಿ ಮಳ ಐತಿ.
ಏಯ್. ಬರ್ಲ, ಟಾಟಾ.
ಹಂಗ ಹೋಗ್ಬೇಡ, ಪರದೇಶಿ ಮಾಡಿ ಹೋಗ್ಬೇಡ. ಇನ್ನೊಂದ್ ಸ್ವಲ್ಪ ತೆಳಗ ನಿಮ್ಮ ಅಪ್ಪನ ಕೈ ಬೇಡ ಬಿಗ್ನಾಶನ.
ಅಲ್ಲಿ ನಿಂತು ಕುಟ್ಟಾಕತ್ತಾರ ಅವ್ರು.
ಅವ್ರ ಹಂಗ ನಮ್ಮ ನೋಡಿ ಹೊಟ್ಟೆ ಉರ್ಕೊಳ್ಳೋರು ಅವ್ರು.
ಬಾಡೋ.
ಏಯ್ ಬ್ಯಾವ್ರ ಬಂದಿಲ್ಲ ಇನ್ನಟ ಬ್ಯಾವ್ರ ಬರ್ಸಟ.
ಬಿಟ್ಟು ಹೋಗ್ಬೇಡ ಜೋಡಿ ಗಾಡಿ.
ನೀವು ಹುರುಪೆತ್ತು ಕುಡಿದಿರ್ಬೇಕ್ರಿ ಈ ಮನೆಗಂಡ.
ನಿಮ್ಮ ಅಪ್ಪನ ಕೈ ಬಿಡು. ಪಟ್ಟಿ ಹೋಗ್ಬೇಡ ಶಾರು, ಹೋಗಬೇಡ ಶಾರು.
ಶಾರು ಹೋಗ್ಬೇಡ, ನಾ ಬರೇ ಐದ್ ನಿಮಿಷ ಆಟ ಕುಣಿ, ನಮಗೂ ಬ್ಯಾವ್ರ ಬರ್ತತಿ, ಹೋಗ್ಬಿಡ್ನು
ನಮ್ಮ ಅಪ್ಪ ಮೊದ್ಲ ಸಿಟ್ಟಿಗೆರೇನ?
ನಿಮ್ಮ ಅಪ್ಪನ ಊರು ಬಿಡಿಸ್ತೀನಿ, ನಿಮ್ಮ ಅಪ್ಪನ ಊರು ನಾಳೆ.
ಇಬ್ರು.
ಐದ್ ನಿಮಿಷದವ ನಾನೇ ಬಾ, ಆರರ ತನ ಕಟ್ಟಿತನ ಹಿಡದ ನೀನು.
ಕಟ್ಟಿ ಕಟ್ಟಿ ಹಂಗಾರ ನೋಡಿ ನಿಂದು ನೋಡಿ ಬಿಡ್ತೀನಿ.
ಹೊಡಿ ಜಾಡ.
ಹೊಡಿತಾವ ನಿನ್ನ ಗಲ ಜಂಪ, ಹೌದ ನೋಡಕ ನೀ ಬಾಳ ಕೆಂಪ, ನೀ ಬಂದ ನೀ ಹುಡುಗರ ಗುಂಪ. ಹೌದು ಹೌದು. ಹೊಡಿತಾವ ನಿನ್ನ ಗಲ ಜಂಪ, ಹೊಡಿತಾವ ನಿನ್ನ ಗಲ ಜಂಪ, ನೋಡಾಕ ನೀ ಬಾಳ ಕೆಂಪ, ನೀ ಬಂದಲ್ಲ ಹುಡುಗರ ಗುಂಪ. ಯಾರ ನೀ ನರಿ ಮನಿ ಬಾರ ನನ್ನ ಐಶ್ವರ್ಯ ನೀ, ಭೂಮಿಯ ಮ್ಯಾಗನಿ ಎನ ಜನಗಾನದಿ ಕನ್ಯಾಮಣಿ. ಹೊಡಿತವ ನಿನ್ನ ಗಲ ಜಂಪ, ಜಂಪ, ಹೊಡಿತವ ನಿನ್ನ ಗಲ ಜಂಪ, ನೋಡಾಕ ನೀ ಬಾಳ ಕೆಂಪ, ನನ್ನಲ್ಲಿ ಹುಡುಗರ ಗುಂಪ. ಯಾರ ನೀ ನರಿ ಮನಿ ಬಾರ ನನ್ನ ಐಶ್ವರ್ಯ ನೀ, ಭೂಮಿಯ ಮ್ಯಾಲನಿ ಜನ ಜನಗಾನದಿ ಕನ್ಯಾಮಣಿ.
ಶಾರು ತಡಿ ತಡಿ, ನಾನು ಬಾನಿ ಸಾವ್ಕಾರ ಲೋಕ ನಿನ್ನ ಕಾರಣ ಹತ್ತೆ.
ಅಲ್ಲ ನೀನ ಈ ಮಗನ್ ಹಿಂಗ ಸೈಲ್ ಬಿಟ್ರ ಈ ಮಗ ಕಟ್ತಾನ್ರಿ ಇವಳ ಕೊರಳಿಗೆ ತಾಳಿ. ಶಾರು ನಾನು ಬಾ ನಾನ ಕಟ್ತಾನ ಮೊದಲ ಅವನ್ಕಿಂತ ತಾಳಿ.